ಹಾಯ್ ಆಲ್, ಎಲ್ಲರಿಗೂ ಸ್ವಾಗತ ನನ್ನ ಮತ್ತೊಂದು ಹೊಸ ವಿಡಿಯೋಗೆ. ಈ ವಿಡಿಯೋದಲ್ಲಿ ನಾನು ಒಂದು ರೆಸಿಪಿ ಕೂಡ ತೋರಿಸ್ತಾ ಇದ್ದೀನಿ. ಕಂಪ್ಲೀಟಾಗಿ ಈ ವಿಡಿಯೋ ಫುಲ್ ನೋಡಿ. ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. ಈ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾನು ಇಲ್ಲಿ ಮೊದಲು ನಾನು ಒಂದು ಸ್ವಲ್ಪ ಮೆಣಸಿನ್ಕಾಯಿನ ತಂದಿದ್ದೆ, ಒಣಮೆಣಸಿನ್ಕಾಯಿನ. ಒಣಮೆಣಸಿನ್ಕಾಯಿನ ನಾವು ಡೈರೆಕ್ಟಾಗಿ ಹಾಗೆ ಉಪಯೋಗಿಸೋಕ್ಕೆ ಅಂತ ಎತ್ತಿಟ್ಕೊಂಡ್ಬಿಡ್ತೀವಿ. ಆದರೆ ಈ ಒಣಮೆಣಸಿನ್ಕಾಯಿನಲ್ಲೂ ಎಷ್ಟೆಲ್ಲ ಡಸ್ಟ್ ಇರುತ್ತೆ ಅಂತ ಹೇಳಿದ್ರೆ, ಸ್ಮಾಲ್ ಸ್ಮಾಲ್ ಪಾರ್ಟಿಕಲ್ಸೇ ಆಗಿರ್ಬೋದು, ಆದರೆ ತುಂಬಾ ಹಾರ್ಮ್ಫುಲ್ ಕೆಮಿಕಲ್ಸ್ನೂ ಕೂಡ ಸ್ಪ್ರೇ ಮಾಡಿರ್ತಾರೆ, ಪೆಸ್ಟಿಸೈಡ್ಸ್ ಎಲ್ಲ ಇದು ಮಾಡಿರ್ತಾರೆ. ನಾವು ಇದನ್ನು ಯಾವುದೇ ರೀತಿಲೂ ವಾಶ್ ಮಾಡಿ ಯೂಸ್ ಮಾಡೋದಿಲ್ಲ, ಹಾಗೆ ಇಟ್ಬಿಟ್ಟು ಹಾಗೆ ಎತ್ತಿ ಒಗ್ಗರಣೆಗೆ ಹಾಕ್ತೀವಿ. ಆದರೆ ಆ ರೀತಿಯಾಗಿ ಮಾಡೋದು ಡೇಂಜರ್ ಅಂತ ಹೇಳಿ ಈಗ ರೀಸೆಂಟಾಗಿ ನಾನು ಒಂದು ವಿಡಿಯೋದ್ರಲ್ಲಿ ನೋಡಿದಾಗ ತಿಳ್ಕೊಂಡೆ. ಅದರಲ್ಲಿ ಅವರು ತೋರಿಸ್ತಾ ಇದ್ರು, ಹೀಗೆ ವಾಶ್ ಮಾಡಿದಾಗ ಎಷ್ಟು ಡಸ್ಟ್ ಬರುತ್ತೆ ಅಂದರೆ ಈ ಇದರಿಂದ ಮೆಣಸಿನ್ಕಾಯಲ್ಲಿ ಎಷ್ಟೆಲ್ಲ ಡಸ್ಟ್ಗಳು ಕೂತಿರುತ್ತೆ ಅನ್ನೋದನ್ನು ತೋರಿಸಿದಾಗ ನಿಜವಾಗ್ಲೂ ಶಾಕ್ ಆಯಿತು. ಹೌದಲ್ವಾ, ನಾವು ಯಾಕೆ ತರಕಾರಿಗಳನ್ನು ನಾವು ವಾಶ್ ಮಾಡೇ ಯೂಸ್ ಮಾಡಬೇಕು ಅಂತ ಹೇಳಿ ಇದು ಮಾಡ್ತೀವಿ. ಅದೇ ರೀತಿಯಾಗಿ ಇದನ್ನು ನಾವು ಯಾಕೆ ವಾಶ್ ಮಾಡಲ್ಲ ಅಂತ ಹೇಳಿ ನನ್ನ ಮನಸ್ಸಿಗೆ ತುಂಬ ಅನ್ನಿಸ್ತು. ಯಾಕೆ ಅಂತ ಹೇಳಿದ್ರೆ ಈ ಮೆಣಸಿನ್ಕಾಯಿಗಳನ್ನು ಒಣಗ್ಸೋದಕ್ಕೋಸ್ಕರ ಅವರು ತುಂಬಾ ಬಿಸಿಲಲ್ಲಿ ಹಾಕಿರ್ತಾರೆ ಇದನ್ನೆಲ್ಲ. ಆ ಟೈಮ್ನಲ್ಲಿ ಓಡಾಡೋ ಗಾಡಿಗಳಿಂದ ಡಸ್ಟ್ ಆಗಿರ್ಬೋದು, ಆ ಥರದ್ರಲ್ಲಿ ಎಲ್ಲ ರೀತಿಲೂ ಡಸ್ಟ್ ಆಗೇ ಇರುತ್ತೆ. ಇದನ್ನು ನಾವು ಕೈಯಲ್ಲಿ ಮುಟ್ತಾ ಇರೋ ರೀತಿಲೇ ಇದೇ ರೀತಿಯಾಗಿ ಅವರು ಹ್ಯಾಂಡಲ್ ಮಾಡಿರ್ತಾರೆ ಅಂತ ಹೇಳೋದಕ್ಕಾಗಲ್ಲ. ಯಾಕೆಂದರೆ ಒಂದು ಎರಡಲ್ಲ ಅಲ್ವಾ, ಬಲ್ಕಾಗಿರುತ್ತೆ. ಅವರು ಕಾಲಲ್ಲೇ ತಳ್ಳಿರ್ಬೋದು ಅಥವಾ ಇನ್ನು ಹೇಗೋ ಅದು ಗಾಡಿಗೆ ಎತ್ತಾಕುವಾಗ ಏನಾಗಿರುತ್ತೆ ಏನೂ ಗೊತ್ತಿರಲ್ಲ. ನಾವು ಹಾಗೆ ಬ್ಲೈಂಡಾಗಿ ಯೂಸ್ ಮಾಡ್ತಾ ಇರ್ತೀವಿ. ವೆಜಿಟೇಬಲ್ಸ್ನೆಲ್ಲ ವಾಶ್ ಮಾಡೇ ಯೂಸ್ ಮಾಡಬೇಕು ಅನ್ನೋ ನಾವು ಇದನ್ನು ಯಾಕೆ ನಾವು ಹಾಗೆ ಥಿಂಕ್ ಮಾಡಲ್ಲ ಅಂತ ಹೇಳಿ ಅನ್ನಿಸ್ತು. ಒಂದು ಕಾರಣ ಏನಿರ್ಬೋದು ಅಂತ ಹೇಳಿದ್ರೆ, ಮೆಣಸಿನ್ಕಾಯಿ ಈ ರೀತಿಯಾಗಿ ತೊಳೆಯೋದ್ರಿಂದ ಒಳಗಡೆ ಎಲ್ಲ ನೀರು ಸೇರಿ ಬೇಗ ಕೆಡೋ ಚಾನ್ಸಸ್ ಇರುತ್ತೆ ಅಂತ ಹೇಳಿ ಅಂದ್ಕೊಳ್ತೀವಿ. ಆದರೆ ಖಂಡಿತವಾಗ್ಲೂ ನಾನೀಗ ಟ್ರೈ ಮಾಡೋದ್ನಲ್ಲ, ನಿಜವಾಗ್ಲೂ ಹೇಳ್ತೀನಿ, ಯಾವುದೇ ರೀತಿಯಾದಂತಹ ಒಳಗಡೆಗೆ ನೀರು ಸೇರಿರಲಿಲ್ಲ. ಅಂದರೆ ಮೆಣಸಿನ್ಕಾಯಿ ಒಳಗಡೆಗೆ ಚೆನ್ನಾಗಿ ವಾಶ್ ಮಾಡಿ ನಾನು ಇದನ್ನು ಇವಾಗ ನೋಡ್ತಾ ಇರ್ಬೋದು. ಸ ಅದು ಕರ್ವ್ಸ್ ಥರ ಏನೇನೋ ಒಂದು ಸ್ವಲ್ಪ ಹಳ್ಳ ಕುಳ್ಳ ಥರ ಇರುತ್ತಲ್ಲ, ಅದರಲ್ಲೆಲ್ಲ ತುಂಬ ಡಸ್ಟ್ ಇತ್ತು. ನಾನು ಅದನ್ನೆಲ್ಲ ವಾಶ್ ಮಾಡಿ ಒಂದು ಬಟ್ಟೆಯಲ್ಲಿ ಒರೆಸಿ ಆಮೇಲಿಂದ ನಾನು ಒಂದು ತಟ್ಟೆಯಲ್ಲಿ ಅದನ್ನು ಒಣಗೋದಕ್ಕೆ ಬಿಸಿಲಿಗಿಡೋದಕ್ಕೆ ಎತ್ತಿ ಇಟ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಇದು ಕಮ್ಮಿ ಪ್ರಮಾಣದಲ್ಲೇ ಆಗಿರಬಹುದು ಇದು ಧೂಳು. ಆದರೆ ಇದೇ ಧೂಳನ್ನು ನಾವು ತಿಂತಾ ಇರ್ತೀವಿ ಅಲ್ವಾ, ಒಂದು ಸತಿ ವಾಶ್ ಮಾಡಿ ಯೂಸ್ ಮಾಡೋದು ಒಳ್ಳೆಯದು ಅಂತ ನನಗೆ ಹೇಳಿ ಅನ್ನಿಸ್ತು. ಅದಕ್ಕೋಸ್ಕರ ನಾನು ವಾಶ್ ಮಾಡಿದೆ. ಒಂದು ಸತಿ ನೀವು ಕೂಡ ಟ್ರೈ ಮಾಡಿ ನೋಡಿ. ಇದು ಇವಾಗ ತಂದಿದ್ದ ಮೆಣಸಿಕಾಯಿ ಆಗಿರೋದ್ರಿಂದ ಕಮ್ಮಿ ಧೂಳು ಬಂದಿರ್ಬೋದು, ನೋಡೋಣ. ಹೀಗೆ ವಾಶ್ ಮಾಡಿ ಯೂಸ್ ಮಾಡೋದ್ರಿಂದ ಒಂದು ಒಳ್ಳೆಯದು ಅಂತ ಹೇಳಿದ್ರೆ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ. ನಾನಿವಾಗ ಇದನ್ನೆಲ್ಲ ಒಂದು ವಾಶ್ ಮಾಡಿ ಬಟ್ಟೆಲಿ ಒರೆಸಿ ಈಗ ಬಿಸಿಲಲ್ಲಿ ಇಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಿಸಿಲು ಬಂದಿತ್ತು ಮನೆ ಮುಂದೆನೇ, ಅದಕ್ಕೆ ಇಲ್ಲೇ ಇಟ್ಕೊಳ್ತಾ ಇದ್ದೆ. ಈ ಮೆಣಸಿಕಾಯಿನ ಒಣಗೋಕಿಟ್ಟಾದಮೇಲೆ ನಾನು ಸ್ವಲ್ಪ ಚಿತ್ಕವರೆ ಬೇಳೆದು ಮಿಕ್ಸ್ಚರ್ ಮಾಡೋಣ ಅಂತ ಹೇಳಿ ಅವರೆಕಾಳನ್ನು ಹಿಂದಿನ ದಿನ ರಾತ್ರಿನೇ ನೆನೆಸಿಟ್ಟು ಮಾರನೇ ದಿನ ಒಂದು ಹನ್ನೊಂದು ಹನ್ನೆರಡು ಗಂಟೆ ಅಷ್ಟು ಹೊತ್ತಲ್ಲಿ ನಾನು ಇದನ್ನೆಲ್ಲನೂ ಕೂಡ ಅದರ ಸಿಪ್ಪೆನ ತೆಗೆದೆ. ಅಂದರೆ ನಾವು ಸಿಪ್ಪೆ ತೆಗೆಯುವಾಗ ತುಂಬ ಕಷ್ಟಪಟ್ಟು ತೆಗಿಬೇಕು ಅಂತ ಏನೂ ಇರೋದಿಲ್ಲ. ಇದು ನೆಂದಿರುತ್ತಲ್ಲ, ಸ್ವಲ್ಪ ಪ್ರೆಸ್ ಮಾಡಿ ಹೀಗೆ ಇದು ಮಾಡಿದ ತಕ್ಷಣವೇ ಅದು ಬಂದ್ಬಿಡುತ್ತೆ. ಅದನ್ನೆಲ್ಲ ಹಿಚ್ಕಿದಾದಮೇಲೆ ನಾನು ಅದನ್ನು ಚೆನ್ನಾಗಿ ಸ್ವಲ್ಪ ಬಟ್ಟೆಯಲ್ಲಿ ಒರೆಸಿ ಯಾವುದೇ ರೀತಿಯಾದಂತಹ ವೆಟ್ ಇಲ್ಲದೆ ಇರೋ ರೀತಿಯಲ್ಲಿ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೆ. ಇದನ್ನು ಡೀಪ್ ಫ್ರೈ ಮಾಡುವಾಗ ಒದ್ದೆ ಇತ್ತು ಅಂತ ಹೇಳಿದ್ರೆ ಹಾರುತ್ತೆ ಅನ್ನೋ ಕಾರಣಕ್ಕೆ ಆ ಥರದ್ರಲ್ಲಿ ಒಂದು ಸ್ವಲ್ಪ ಒಣಗಿಸ್ಕೊಂಡಿದ್ದೆ ಬಟ್ಟೆಯಲ್ಲಿ ಅಷ್ಟೇ. ಈಗ ಎಣ್ಣೆ ಚೆನ್ನಾಗಿ ಕಾದ ನಂತರ ನಾನು ಇಲ್ಲಿ ಅವರೆಕಾಳು ನಾನೇನು ಸಿಪ್ಪೆ ತೆಗೆದಿಟ್ಕೊಂಡಿದ್ನೋ ಹಿಚ್ಕಿ ಅದನ್ನೆಲ್ಲನೂ ತ ಇಲ್ಲಿಗೆ ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ. ನನ್ನ ಹತ್ರ ಇದು ಎರಡು ಬ್ಯಾಚ್ಗಾಗುವಷ್ಟು ಅವರೆಕಾಳಿತ್ತು, ಅದರಿಂದ ನಾನು ಫಸ್ಟ್ ಒಂದು ಬ್ಯಾಚ್ನ ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ, ಅಂದರೆ ಡೀಪ್ ಫ್ರೈ ಮಾಡ್ಕೊಳ್ತಾ ಇದ್ದೆ. ನಾವು ಇದನ್ನು ಬೇಯಿಸುವಾಗ ನಾವು ಎಣ್ಣೆಲಿ ಕರಿಯುವಂಥ ಟೈಮ್ನಲ್ಲಿ ಸ್ವಲ್ಪ ಫಸ್ಟ್ ಒಂದು ಫಿಫ್ಟೀನ್ ಸೆಕೆಂಡ್ಸ್ ನಾವು ಇದನ್ನು ಹೈ ಫ್ಲೇಮಲ್ಲಿ ಇಡಬೇಕಾಗತ್ತೆ. ಆಮೇಲಿಂದ ಸ್ವಲ್ಪ ಸ್ವಲ್ಪ ಆಗಿ ಅದೇ ಕಮ್ಮಿ ಬರುತ್ತೆ. ಅಂದರೆ ನಾವು ಕಮ್ಮಿ ಉರಿ ಮಾಡಿ ಬೇಯಿಸುವಾಗ ಸ್ವಲ್ಪ ಇದೆಲ್ಲ ಚೆನ್ನಾಗಿ ಬೆಂದಾದಮೇಲೆ, ಬೆಂದಿದೆ ಅಂತ ಹೇಳಿದ್ರೆ ಇದು ಎಲ್ಲ ಮೇಲ್ಗಡೆ ಬಂದು ತೇಲೋದಕ್ಕೆ ಶುರು ಆಗುತ್ತೆ. ಅಂದರೆ ಅವರೆಕಾಳೆಲ್ಲ ಮೇಲ್ಗಡೆ ತೇಲೋದಕ್ಕೆ ಎಣ್ಣೆಲಿ ಶುರು ಆಗುತ್ತೆ. ಆ ಟೈಮ್ನಲ್ಲಿ ಸ್ವಲ್ಪ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲೇ ಇಟ್ಟು ಸ್ವಲ್ಪ ಕ್ರಿಸ್ಪಿ ಆಗುವವರೆಗೂ ನಾವು ಬೇಯಿಸ್ಕೊಳ್ಬೇಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ವೈಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನಾವು ಅಂಗಡೀಲಿ ತೊಗೊಳೋದಕ್ಕಿಂತ ಮನೇಲಿ ಮಾಡೋದು ಅಂತ ಹೇಳಿದ್ರೆ ಇನ್ನೂ ಸ್ಯಾಟಿಸ್ಫಿಕೇಷನ್ ಜಾಸ್ತಿ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರನಾದರೂ ಮನೇಲಿ ಮಾಡೋಣ ಅಂತ ಹೇಳಿ ಅನಿಸುತ್ತೆ. ಸ್ವಲ್ಪ ರೇಜ್ಗೆ ಕೆಲಸ ಇದ್ದೇ ಇರುತ್ತೆ, ಆದರೆ ನಮಗೆ ನಮ್ಮ ಮನೆಯವ್ರುಗಳಿಗೆ ನಾವು ನಮ್ಮ ಕೈಯಾರೆ ಮಾಡಿಕೊಟ್ವಿ ಅನ್ನೋ ಖುಷಿಗಿಂತ ಹೆಚ್ಚಾಗಿ ಹೇಳಿ ಕೆಲಸ ಅನ್ನೋದು. ಅದೇ ರೀತಿಯಾಗಿ ನಾನು ಎರಡನೇದು ಬ್ಯಾಚ್ನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಚೆನ್ನಾಗಿ ಫ್ರೈ ಮಾಡಿಕೊಂಡು. ಈ ಬ್ಯಾಚಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ನಾನು ಇದೆಲ್ಲ ಬೆಂದಾಗಿದೆ ಅಂತ ಹೇಳಿದಾಗ ಈ ಥರ ಮೇಲೆ ತೇಲ್ತಿರುತ್ತಲ್ಲ, ಆ ಸಮಯದಲ್ಲಿ ಫಸ್ಟ್ ಬ್ಯಾಚನ್ನು ಕೂಡ ಇನ್ನು ಒಂದೇ ಒಂದು ಸರಿ ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಆವಾಗ ಕ್ರಿಸ್ಪಿನೆಸ್ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ನೋ ಕಾರಣಕ್ಕಷ್ಟೇ.
ಈಗ ಫಸ್ಟ್ ಬ್ಯಾಚದನ್ನೆಲ್ಲ ಹಾಕಿದಾಗ ಒಂದು ಸ್ವಲ್ಪ ಈ ಥರ ನೊರೆ ನೊರೆ ಬರುತ್ತೆ. ಈ ನೊರೆ ನೊರೆ ಎಲ್ಲ ಕಡಿಮೆ ಆದಮೇಲೆ ಅದೆಲ್ಲ ಕ್ರಿಸ್ಪಿಯಾಗಿ ಫ್ರೈ ಆಗಿದೆ ಅಂತ ಹೇಳಿ ಅರ್ಥ. ಆವಾಗ ನಾವು ಎಲ್ಲನೂ ಬೇಯಿಸಿರೋದನ್ನೆಲ್ಲ ಎತ್ತಿಟ್ಕೊಳ್ಬೋದು. ಟೇಸ್ಟ್ ವೈಸ್ ತುಂಬ ಚೆನ್ನಾಗಿರುತ್ತೆ. ನಿಜವಾಗ್ಲೂ ಹೇಳಬೇಕು ಅಂತ ಹೇಳಿದ್ರೆ ನಮಗೆ ಈ ಸೀಸನಲ್ಲಿ ಸಿಗೋಂತಹ ಫ್ರೂಟ್ಸ್ ಆಗಿರ್ಬೋದು ಅಥವಾ ವೆಜಿಟೇಬಲ್ಸ್ ಆಗಿರ್ಬೋದು, ಆ ಟೈಮ್ನಲ್ಲಿ ತಗೊಂಡ್ರೇ ಅದರದ್ದು ಮಜಾ ಅಲ್ವಾ. ಈ ಟೈಮ್ನಲ್ಲಿ ಅವರೆಕಾಳಂತೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪನೂ ಹುಳ ಗಿಳ ಆ ಥರ ಏನೂ ಅನಿಸಲ್ಲ. ಬೇರೆ ಸೀಸನ್ನಲ್ಲಿ ನಮಗೆ ಸಿಕ್ತು ಅಂತ ಹೇಳಿದ್ರೂ ಕೂಡ ಅದರಲ್ಲಿ ಏನಾದ್ರು ಒಂದು ಹುಳ ಇರೋದು ಅಥವಾ ಅದು ಚೆನ್ನಾಗಿಲ್ಲದೆ ಇರೋದು, ಟೇಸ್ಟ್ ವೈಸ್ ಚೆನ್ನಾಗಿಲ್ಲದೆ ಇರೋದು, ಆ ಥರದ್ರಲ್ಲೆಲ್ಲ ತೊಂದರೆ ಆಗುತ್ತಲ್ವ. ನಾನಿವಾಗ ಅದೆಲ್ಲ ಬ್ಯಾಚ್ನ ಎರಡು ಬ್ಯಾಚ್ನೂ ಕರ್ದಿಟ್ಕೊಂಡಾದಮೇಲೆ ನಾನಿವಾಗ ಕೊಬ್ಬರಿ ತುರಿನ ನಾನು ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿನ ನೀಟಾಗಿ ಕಟ್ ಮಾಡಿ ಹೊಂಬಣ್ಣ ಬರುವವರೆಗೂ ನಾನಿಲ್ಲಿ ಫ್ರೈ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಅವರೆಕಾಳು ಜೊತೆಗೇ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಇದ್ರ ಜೊತೆಗೆ ಮಿಕ್ಸ್ಚರ್ಗೆ ಹಾಕೋದಕ್ಕೆ ಏನೇನು ಬೇಕಾಗುತ್ತೋ ಅದೆಲ್ಲ ಪದಾರ್ಥನೂ ಕೂಡ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಕಡಲೆನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹುರ್ಗಡ್ಲೆ ಹುರ್ಗಡ್ಲೆನ ನಾವು ಫ್ರೈ ಮಾಡೋದ್ರಿಂದ ಒಂದು ಒಳ್ಳೆ ಪರಿಮಳ ಬರುತ್ತೆ, ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗೆಯೇ ಮಿಕ್ಸ್ಚರ್ಗೆ ಇದು ಕೂಡ ಹೊಂಬಣ್ಣ ಬರುವವರೆಗೂ ನಾವು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇದು ಫ್ರೈ ಮಾಡಿ ನಾನು ಎತ್ತಿಟ್ಕೊಂಡು ನೆಕ್ಸ್ಟ್ ನಾನು ಕಡಲೆ ಬೀಜನೂ ಕೂಡ ಇದ್ರ ಜೊತೆನೇ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ ಹಾಕೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ಇದು ಮಧ್ಯ ಮಧ್ಯದಲ್ಲಿ ಕಡಲೆ ಬೀಜ ಸಿಕ್ಕಿದಾಗ ಅದರದ್ದೇ ಬೇರೆ ರೀತಿ ಟೇಸ್ಟ್ ಅಷ್ಟು ಚೆನ್ನಾಗಿರುತ್ತೆ. ನಿಮಗೆ ಇಷ್ಟ ಇದೆ ಅಂತ ಹೇಳಿದ್ರೆ ಡ್ರೈ ಫ್ರೂಟ್ಸ್ಗಳನ್ನು ಕೂಡ ಇದ್ರ ಜೊತೆಗೆ ನೀವು ಸ್ವಲ್ಪ ಫ್ರೈ ಮಾಡಿ, ಈಗ ಬಾದಾಮ್ ಆಗಿರ್ಬೋದು ಅಥವಾ ಗೋಡಂಬಿ ಆಗಿರ್ಬೋದು, ಈ ರೀತಿಯಾಗಿ ಹಾಕ್ಕೊಳ್ಬೋದು. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡಲೇಬೇಡಿ ಕರ್ಬೇವಿನ ಸೊಪ್ಪನ್ನು. ಕರ್ಬೇವಿನ ಸೊಪ್ಪನ್ನು ಎಣ್ಣೆಗೆ ಹಾಕಿ ಸ್ವಲ್ಪ ಚಟಪಟ ಅಂತಂದಮೇಲೆ ಅದನ್ನು ತೆಗೆದು ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳಿ. ನಿಜವಾಗ್ಲೂ ಹೇಳ್ತೀನಿ, ಕರ್ಬೇವಿನ ಸೊಪ್ಪಂತೂ ತುಂಬಾ ಒಳ್ಳೆಯದು. ಅದ್ರ ಬೆನಿಫಿಟ್ಸ್ ಏನೇನು ಅಂತ ಹೇಳಲೇಬೇಕಾಗಿಲ್ಲ. ನಿಮ್ಮ ಕೂದಲದು ಬೆಳವಣಿಗೆಗಾಗಿರ್ಬೋದು ಅಥವಾ ಬುದ್ಧಿಶಕ್ತಿಗಾಗಿರ್ಬೋದು, ಎಲ್ಲದಕ್ಕೂ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡುತ್ತೆ ಈ ಸೊಪ್ಪು ಅಂತ ಹೇಳ್ಬೋದು ಕರ್ಬೇವಿನ ಸೊಪ್ಪು. ಸೊ ಇದನ್ನಂತೂ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದಕ್ಕೆ ಹೋಗಬೇಡಿ. ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿಬಿಟ್ಟು, ಎಲ್ಲ ತುಂಬ ಕ್ರಿಸ್ಪಿಯಾಗಿದೆ. ಇದಕ್ಕೆ ಇವಾಗ ನಾನು ಖಾರಕ್ಕೆ ಬೇಕಾಗಿರುವಂಥದ್ದನ್ನೆಲ್ಲನೂ ಸೇರಿಸ್ಕೊಳ್ತಾ ಇದ್ದೀನಿ. ಫಸ್ಟು ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪು ನಮಗೆ ಎಷ್ಟು ಬೇಕಾಗುತ್ತೋ ಇಷ್ಟು ಕ್ವಾಂಟಿಟಿಗೆ ಅಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾನು ಇಲ್ಲಿ ಮನೇಲೇ ಮಾಡಿಟ್ಕೊಂಡಿದ್ದು ಅಚ್ಕಾರದ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅಚ್ಚಕಾರದ ಪುಡಿ ನಿಮ್ಮ ಇಷ್ಟ, ಎಷ್ಟು ಬೇಕು ನಿಮಗೆ, ನಿಮ್ಮ ರುಚಿಗೆ ತಕ್ಕಾಗೆ ಎಷ್ಟು ಬೇಕು, ಖಾರ ಕಮ್ಮಿ ಬೇಕಾದರೆ ಜಾಸ್ತಿ ಬೇಕಾದರೆ ಹಾಕ್ಕೊಳ್ಬೋದು. ಹಾಗೆಯೇ ಇದ್ರ ಜೊತೆಗೆ ನಿಮಗೆ ಇಷ್ಟ ಇದೆ ಅಂತ ಹೇಳಿದ್ರೆ ಜೀರಿಗೆ ಪುಡಿನೂ ಕೂಡ ಹಾಕ್ಕೊಳ್ಬೋದು. ಆದರೆ ನನಗೆ ಜೀರಿಗೆ ಪುಡಿದು ಇದರಲ್ಲಿ ಆ ಫ್ಲೇವರ್ ಇಷ್ಟ ಆಗಲ್ಲ ಅಂತ ಹೇಳಿಬಿಟ್ಟು ನಾನು ಇದನ್ನು ಮಿಕ್ಸ್ ಮಾಡ್ತಾ ಇಲ್ಲ, ಅಂದರೆ ಜೀರಿಗೆ ಪುಡಿ ಹಾಕ್ಕೊಳ್ತಾ ಇಲ್ಲ.
ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ನ ಕೊಡ್ತಾಯಿದ್ದೀನಿ. ನಿಮಗೆ ಇದರ ಜೊತೆಗೆ ಬೇರೆ ಯಾವುದೇ ಡ್ರೈ ಫ್ರೂಟ್ಸ್ ಬೇಕಾದರೂ ಹಾಕ್ಕೊಳ್ಬೋದು, ಅದು ಟೇಸ್ಟ್ನ ಎನ್ಹ್ಯಾನ್ಸ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದು ಖಂಡಿತ ಒಂದು ಸತಿ ಟ್ರೈ ಮಾಡಿ ನೋಡಿ ಮನೇಲಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳ ಹೇಳಿದ್ರೆ ಒಂದು ಸತಿ ಟ್ರೈ ಮಾಡಿ. ಇದನ್ನು ಟ್ರೈ ಮಾಡಿದ್ರೆ ಹೇಗೆ ಬಂತು ನಿಮ್ಮ ರೆಸಿಪಿ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಖಂಡಿತ ನಿಮ್ಮದೆಲ್ಲ ಒಂದೊಂದು ಮೆಸೇಜ್ ಕೂಡ ನನಗೆ ಮೋಟಿವೇಶನ್ ಆಗುತ್ತೆ. Thanks for watching.